ಒಂದು ಸರ್ಕಾರಿ ಯೋಜನೆ, ಸಾವಿರಾರು ಕನಸುಗಳು. ಆದರೆ ಆ ಕನಸುಗಳೆಲ್ಲ ನನಸಾಗೋ ಬದಲು ಯಾಕೆ ಕಮರಿ ಹೋಗ್ತಿದೆ? ಹೌದು, ನಾವು ಮಾತಾಡ್ತಿರೋದು ಗ್ರಾಮೀಣ ಜನರಿಗೆ ದೊಡ್ಡ ಆಶ್ರಯ ಆಗ್ಬೇಕಿದ್ದ ಗ್ರಾಮ ಒನ್ ಯೋಜನೆ ಬಗ್ಗೆ. ಏನಿದು ಕತೆ, ನೋಡೋಣ ಬನ್ನಿ.
ಕೇಳಿದ್ರಲ್ವಾ, ಇದು ಗ್ರಾಮ ಒನ್ ಕೇಂದ್ರ ನಡೆಸೋ ಒಬ್ಬರ ಮಾತು. ಎಂಥ ನೋವಿದೆ ಅಲ್ವಾ ಇದರಲ್ಲಿ? ಒಂದು ಕನಸುಟ್ಟಿದ್ದು ಮತ್ತದು ಸಾಯ್ತಾ ಇರೋದು ಎರಡೂ ಇದೇ ಮಾತಿನಲ್ಲೇ ಇದೆ. ಹಾಗಾದರೆ ಆ ಕನಸು ಈಗ ಎದುರಿಸ್ತಿರೋ ಕಠೋರ ವಾಸ್ತವಾದ್ರೂ ಏನು? ಬನ್ನಿ ತಿಳ್ಕೊಳ್ಳೋಣ. ಸರಿ, ಇಷ್ಟೊಂದು ಒಳ್ಳೆ ಭರವಸೆ ಹುಟ್ಟಿಸಿದ್ದ ಈ ಯೋಜನೆ ಎಲ್ಲಿ ಎಡವಿತು? ಈ ಪ್ರಶ್ನೆಗೆ ಉತ್ತರ ಸಿಗಬೇಕಂದ್ರೆ ಮೊದಲು ನಾವು ಗ್ರಾಮ ಒನ್ ಯೋಜನೆಯ ಅಸಲಿ ಉದ್ದೇಶ ಏನಾಗಿತ್ತು ಅಂತ ಅರ್ಥ ಮಾಡ್ಕೋಬೇಕು.
ಸಿಂಪಲ್ ಆಗಿ ಹೇಳೋದಾದ್ರೆ, ಜನ ಸರ್ಕಾರಿ ಕಚೇರಿಗಳಿಗೆ ಅಲೆಯೋದನ್ನ ತಪ್ಪಿಸೋದು, ಅವರಿಗೆ ಬೇಕಾದ ಎಲ್ಲಾ ಸೇವೆಗಳನ್ನ ಅವರ ಹಳ್ಳಿಯಲ್ಲೇ, ಅಂದ್ರೆ ಅವರ ಮನೆ ಬಾಗಿಲಲ್ಲೇ ತಲುಪಿಸೋದು. ಇದೇ ನೋಡಿ ಗ್ರಾಮ ಒನ್ ಯೋಜನೆಯ ಮುಖ್ಯ ಗುರಿಯಾಗಿದ್ದು.
ಸ್ವಲ್ಪ ಯೋಚನೆ ಮಾಡಿ, ಮುಂಚೆ ಹೇಗಿತ್ತು ಅಂತ. ಏನೋ ಒಂದು ಸಣ್ಣ ಸರ್ಕಾರಿ ಕೆಲಸ ಆಗ್ಬೇಕಂದ್ರೂ ಜನ ದಿನಗಟ್ಲೆ ಸಮಯ ಹಾಳು ಮಾಡ್ಕೊಂಡು, ದುಡ್ಡು ಖರ್ಚು ಮಾಡ್ಕೊಂಡು ತಾಲೂಕು, ಜಿಲ್ಲಾ ಕೇಂದ್ರಗಳಿಗೆ ಅಲಿಬೇಕಾಗಿತ್ತು. ಗ್ರಾಮ ಒನ್ ಈ ಇಡೀ ಚಿತ್ರಣವನ್ನೇ ಬದಲಾಯಿಸಕ್ ಬಂದಿದ್ದು. ಎಲ್ಲಾ ಸೇವೆಗಳನ್ನ ಜನರ ಹಳ್ಳಿಯಲ್ಲೇ ಸಿಗುಹಾಗೆ ಮಾಡೋದು ಇದರ ಪ್ಲಾನ್ ಆಗಿತ್ತು.
ಸೊ ಇಲ್ಲಿ ಗಮನಿಸಬೇಕಾದ ಅತಿ ಮುಖ್ಯವಾದ ಅಂಶ ಅಂದ್ರೆ, ಇದು ಬರೀ ಜನರಿಗೆ ಸೇವೆ ಕೊಡೋ ಸ್ಕೀಮ್ ಆಗಿರ್ಲಿಲ್ಲ. ಇದರ ಜೊತೆಗೆ ಸ್ಥಳೀಯ ಉದ್ಯಮಿಗಳಿಗೆ ಒಂದು ಸ್ವಂತ ಉದ್ಯೋಗ ಕೊಟ್ಟು ಅವರನ್ನ ಸಬಲರನ್ನಾಗಿ ಮಾಡೋ ದೊಡ್ಡ ಉದ್ದೇಶ ಕೂಡ ಇದರ ಹಿಂದಿತ್ತು.
ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ತಮ್ಮ ಜೀವನದ ಸಂಪಾದನೆಯನ್ನೆಲ್ಲ ಹಾಕಿ ಈ ಕೇಂದ್ರಗಳನ್ನ ಶುರು ಮಾಡಿದ್ರಲ್ಲ ಉದ್ಯಮಿಗಳು, ಅವರಿಗೆ ಆ ಭರವಸೆಯ ಆರಂಭ ಈಗ ಪ್ರತಿದಿನದ ಹೋರಾಟವಾಗಿ ಬದಲಾಗಿದೆ.
ಸ್ವಾವಲಂಬನೆಯ ಕನಸು ಕಂಡವರಿಗೆ ಈಗ ಆರ್ಥಿಕ ಸಂಕಷ್ಟ ಎದುರಾಗಿದೆ. ಅಂದ್ರೆ ಬರೋ ಆದಾಯಕ್ಕಿಂತ ಖರ್ಚೇ ಜಾಸ್ತಿ ಆಗ್ತಿದೆ. ಇಷ್ಟೊಂದು ಒಳ್ಳೆ ಗುರಿಗಳೊಂದಿಗೆ ಶುರುವಾದ ಯೋಜನೆ ಈಗ ಅವರನ್ನೇ ನಷ್ಟದ ಸುಳಿಗೆ ತಳ್ತಾ ಇದೆ. ಇದು ನಿಜಕ್ಕೂ ಬೇಸರದ ಸಂಗತಿ.
ಈ ಮಾತ್ ಕೇಳಿದ್ರೆ ಗೊತ್ತಾಗುತ್ತೆ ಅಸ್ಲಿ ಸಮಸ್ಯೆ ಎಲ್ಲಿದೆ ಅಂತ. ಅಂದ್ರೆ ಇವರು ಸೇವೆಗಳನ್ನ ಕೊಡ್ತಾರೆ, ಆದರೆ ಅದರಿಂದ ಬರ್ಬೇಕಾದ ಕಮಿಷನ್, ಆ ಆದಾಯ ಸರಿಯಾದ ಸಮಯಕ್ಕೆ ಕೈ ಸೇರ್ತಿಲ್ಲ. ಇದೇ ನೋಡಿ ದೊಡ್ಡ ಪ್ರಾಬ್ಲಮ್.
ಸರಿ, ಹಾಗಾದ್ರೆ ಈ ಕೇಂದ್ರಗಳು ಯಾಕೆ ಫೇಲ್ ಆಗ್ತಿವೆ? ಈ ಬಿಕ್ಕಟ್ಟಿನ ಹಿಂದಿನ ಅಸಲಿ ಕಾರಣಗಳೇನು? ಬನ್ನಿ ಒಂದೊಂದಾಗಿ ನೋಡೋಣ. ಪ್ರಮುಖವಾಗಿ ಮೂರು ಕಾರಣಗಳಿವೆ. ಮೊದಲನೇ ಮತ್ತು ಬಹುಶಃ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಗ್ರಾಹಕರೇ ಇಲ್ಲ. ಅಂದ್ರೆ ಜನರು ಬರ್ತಾರೆ, ಆದ್ರೆ ಯಾವಾಗ್ಲೂ ಅಲ್ಲ.
ಯಾವಾಗ ಸ್ಕೂಲ್, ಕಾಲೇಜು ಅಡ್ಮಿಷನ್ ಟೈಮ್ ಇರುತ್ತೋ ಅಥವಾ ಸರ್ಕಾರ ಯಾವುದಾದ್ರೂ ಗ್ಯಾರಂಟಿ ಸ್ಕೀಮ್ ಅನೌನ್ಸ್ ಮಾಡುತ್ತೋ ಆವಾಗ ಮಾತ್ರ ಜನ ಮುಗಿಬೀಳ್ತಾರೆ. ಮಿಕ್ಕಿದ ದಿನಗಳಲ್ಲಿ ಕೇಂದ್ರಗಳು ಖಾಲಿ ಖಾಲಿ. ಈ ಥರದ ಸೀಸನಲ್ ಬಿಸ್ನೆಸ್ನಲ್ಲಿ ತಿಂಗಳ ಖರ್ಚು ನಿಭಾಯಿಸೋದು ಅಸಾಧ್ಯ ಅಲ್ವಾ?
ಎರಡನೇ ಕಾರಣ ಕಾಂಪಿಟಿಷನ್. ಹೌದು, ಹಳ್ಳಿಗಳಲ್ಲಿ ಸೇವೆ ಕೊಡೋಕೆ ಇವರು ಒಬ್ರೇ ಅಲ್ಲ.
ನೋಡಿ, ಗ್ರಾಮ ಒನ್ ಕೇಂದ್ರಗಳು ಬರೋಕ್ಕೂ ಮುಂಚೆನೇ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಬಾಪೂಜಿ ಸೇವಾ ಕೇಂದ್ರ ಅಂತ ಇತ್ತು. ಗ್ರಾಮ ಒನ್ ಬಂದ್ಮೇಲೆ ಇವುಗಳನ್ನ ಮುಚ್ಚಬೇಕಾಗಿತ್ತು, ಆದ್ರೆ ಹಾಗಾಗ್ಲಿಲ್ಲ. ಹಾಗಾಗಿ ಬರೋ ಗ್ರಾಹಕರು ಈ ಎರಡು ಕೇಂದ್ರಗಳ ಮಧ್ಯ ಹಂಚೋಗ್ತಾ ಇದ್ದಾರೆ. ಇದರಿಂದ ಗ್ರಾಮ ಒನ್ ಕೇಂದ್ರಗಳ ಆದಾಯಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಇನ್ನು ಮೂರನೇ ಮತ್ತು ಕೊನೆ ಕಾರಣ ದುಡ್ಡಿನ ಲೆಕ್ಕಾಚಾರ. ಇದು ತುಂಬಾ ಸರಳ, ಆದರೆ ಅಷ್ಟೇ ಕಠೋರವಾದ ಸತ್ಯ. ಒಂದ್ ಕಡೆ ನೋಡಿ, ಅಂಗಡಿ ಬಾಡಿಗೆ, ಕರೆಂಟ್ ಬಿಲ್ಲು, ಇಂಟರ್ನೆಟ್ ಬಿಲ್ಲು, ಈ ಖರ್ಚುಗಳೆಲ್ಲ ಪ್ರತಿ ತಿಂಗಳು ತಪ್ಪದೆ ಬಂದೇ ಬರುತ್ತೆ. ಆದರೆ ಇನ್ನೊಂದು ಕಡೆ ಆದಾಯ ಮಾತ್ರ ಗ್ಯಾರಂಟಿ ಇಲ್ಲ. ಕಮಿಷನ್ ಲೇಟಾಗಿ ಬರುತ್ತೆ, ಗ್ರಾಹಕರು ಬರೋದು ಕೂಡ ನಿಶ್ಚಿತವಲ್ಲ. ಖರ್ಚು ಸ್ಥಿರ, ಆದಾಯ ಅಸ್ಥಿರ. ಈ ಇಂಬ್ಯಾಲೆನ್ಸ್ನಿಂದ ಇಡೀ ಬಿಸ್ನೆಸ್ ಮಾಡೆಲೇ ಕುಸಿದು ಬೀಳ್ತಿದೆ. ಸರಿ, ಈ ಎಲ್ಲ ಸಮಸ್ಯೆಗಳ ಪರಿಣಾಮ ಏನಾಗಿದೆ? ಅದು ಕೇವಲ ಮಾತುಗಳಲ್ಲ, ಅಂಕಿ ಸಂಖ್ಯೆಗಳಲ್ಲೇ ಕಾಣಿಸುತ್ತೆ. ಮೂವತ್ಮೂರು. ಇದೇನಿದು ನಂಬರ್ ಅಂತೀರಾ? ಇದು ಬೆಂಗಳೂರು ದಕ್ಷಿಣ ಜಿಲ್ಲೆಯೊಂದರಲ್ಲೇ ಈಗಾಗಲೇ ಬಾಗಿಲು ಮುಚ್ಚಿರೋ ಗ್ರಾಮ ಒನ್ ಕೇಂದ್ರಗಳ ಸಂಖ್ಯೆ. ಆದ್ರೆ ಕೇಳಿ, ಈ ಮೂವತ್ಮೂರು ಅನ್ನೋದು ಕೇವಲ ಅಧಿಕೃತ ಲೆಕ್ಕ. ಇದಕ್ಕಿಂತ ಎಷ್ಟೋ ಜನ ತಮ್ಮ ಕೇಂದ್ರಗಳಿಗೆ ಬೀಗ ಹಾಕಿ ಬೇರೆ ಕೆಲಸ ಹುಡ್ಕೊಂಡು ಹೋಗಿದ್ದಾರೆ. ಸೊ ಸಮಸ್ಯೆಯ ನಿಜವಾದ ಆಳ ಇದಕ್ಕಿಂತ ತುಂಬಾ ದೊಡ್ಡದಿದೆ.
ಜೀವನದ ಸಂಪಾದನೆಯನ್ನೆಲ್ಲ ಹೂಡಿಕೆ ಮಾಡಿ ಒಂದು ಭರವಸೆಯಿಂದ ಶುರು ಮಾಡಿದ್ರು. ಆದರೆ ಆದಾಯ ದಿನೇ ದಿನೇ ಕಮ್ಮಿಯಾಗ್ತಾ ಬಂತು. ಸಾಲ ಬೆಳೆಯುತ್ತಾ ಹೋಯ್ತು. ಕೊನೆಗೆ ಕೇಂದ್ರಕ್ಕೆ ಬೀಗ ಹಾಕೋ ಪರಿಸ್ಥಿತಿ ಬಂತು. ಇದು ಎಷ್ಟೋ ಉದ್ಯಮಿಗಳ ದುರಂತ ಕತೆ.
ಹಾಗಾದ್ರೆ ಈ ಪರಿಸ್ಥಿತಿಯಲ್ಲಿ ಉಳಿದವರು ಏನ್ ಮಾಡ್ತಿದ್ದಾರೆ? ಅವರು ಈಗ ನೇರವಾಗಿ ಸರ್ಕಾರದ ಬಳಿ ಒಂದು ಮನವಿ ಇಡ್ತಿದ್ದಾರೆ. ಅವರ ಬೇಡಿಕೆ ಇಷ್ಟೇ, ಬರೀ ಕಮಿಷನ್ ಮೇಲೆ ಜೀವನ ನಡೆಸೋಕೆ ಆಗ್ತಿಲ್ಲ, ನಮಗೊಂದು ಕನಿಷ್ಠ ವೇತನ ನಿಗದಿ ಮಾಡಿ ಅಂತ ಕೇಳ್ಕೊಳ್ತಿದ್ದಾರೆ. ಇದೊಂದು ರೀತಿ ಅವರಿಗೊಂದು ಬೇಸಿಕ್ ಸೇಫ್ಟಿ ನೆಟ್ ಇದ್ದ ಹಾಗೆ. ಇಲ್ಲಿ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆ ಉದ್ಭವಿಸುತ್ತೆ. ಕನಿಷ್ಠ ವೇತನ ಕೊಡೋದು ಈ ಪ್ರಾಬ್ಲಮ್ಗೆ ಒಂದು ಪರಿಹಾರನಾ, ಅಥವಾ ಹಾಳಾಗಿರೋ ಸಿಸ್ಟಮ್ಗೆ ಹಾಕೋ ಒಂದು ಬ್ಯಾಂಡೇಡ್ ಅಷ್ಟೇನಾ? ಇಷ್ಟೊಂದು ಭರವಸೆ ಮೂಡಿಸಿದ್ದ ಈ ಯೋಜನೆಯನ್ನ ನಿಜವಾಗಿಯೂ ಸರಿದಾರಿಗೆ ತರೋದು ಹೇಗೆ? ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.